ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈ ಕೇತುಗ್ರಹ ಸಂಚಾರದಿಂದ ಆಗುವಂತಹ ಫಲಗಳು ಏನು, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ವಿಷಯಗಳ ಅನುಕೂಲವಾಗ್ತಾ ಇದೆ, ಯಾವ ವಿಷಯಗಳು ನಡೆಯಬಹುದು ಗೋಚಾರ ರೀತಿಯ ನೋಡಿದರೆ, ಯಾವ ಪರಿಹಾರಗಳನ್ನು ಮಾಡಿದರೆ ಇವರಿಗೆ ಈ ಗ್ರಹ ದೋಷ ಏನಾದರೂ ಪ್ರತಿಕೂಲ ಫಲಗಳು ಕೊಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಉತ್ತಮವಾದಂತಹ ಫಲಗಳು ನೀಡುತ್ತೆ. ಮುಖ್ಯವಾಗಿ ಈ ರಾಹುಕೇತು ಗ್ರಹಗಳು ಈ ಛಾಯಾಗ್ರಹಗಳು ಅಂತ ಹೇಳ್ತಾ ಇರ್ತವೆ. ಈ ರಾಹುಕೇತು ಗ್ರಹಗಳು ಈ ದ್ವಾದಶ ರಾಶಿಗಳಲ್ಲಾಗಿರಲಿ, ಜಾತಕ ಚಕ್ರದಲ್ಲಾಗಿರಲಿ, ಅವರ ಇರುವಂತಹ ಸ್ಥಾನಗಳ ಮೇಲೆ ಈ ಜೀವನದಲ್ಲಿ ಬರುವಂತಹ ಕೆಲವೊಂದು ಕೌಟುಂಬಿಕ ವಿಷಯಗಳಲ್ಲಾಗಿರಲಿ, ವಿವಾಹ ವಿಷಯದಲ್ಲಾಗಿರಲಿ, ಸಂತಾನ ವಿಷಯದಲ್ಲಾಗಿರಲಿ ಇವರಿಗೆ ಅತ್ಯಂತ ಪ್ರಭಾವ ಫಲಗಳನ್ನು ನೀಡ್ತಾ ಇರ್ತಾರೆ. ಅಂತಹ ರಾಹುಕೇತುಗಳು ಈ ವರ್ಷ ಸಂಚಾರವನ್ನು ಬದಲಾಯಿಸುತ್ತಾ ಇದ್ದಾವೆ. ರಾಹುಗ್ರಹ ಸಂಚಾರ ಬದಲಾವಣೆಗಳ ಬಗ್ಗೆ ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ, ಒಮ್ಮೆ ನೀವು ಪರಿಶೀಲನೆ ಮಾಡಿ. ಈಗ ನಾವು ಕೇತುಗ್ರಹ ಬದಲಾವಣೆಯಿಂದ, ಈ ಕೇತು ಸಂಚಾರದಿಂದ ಧನಸ್ಸು ರಾಶಿ ಜಾತಕರಿಗೆ ಯಾವ ರೀತಿ ಶುಭ ಫಲಗಳಿದೆ ಅನ್ನುವುದು ನೋಡುವುದಾದರೆ, ಮುಖ್ಯವಾಗಿ ಈ ಮೇ 18ರಂದು ಈ ಕೇತು ಗ್ರಹವು ಈ ಸಿಂಹರಾಶಿಯಲ್ಲಿ ಜನ್ಮರಾಶಿಯಾಗಿ ಮಾಡಿಕೊಂಡು ಲಗ್ನದಲ್ಲಿ ಇರುತ್ತಾ, ಅಂದರೆ ಇವರು ವಕ್ರಗಮನಲ್ಲಿ ಇವರು ಸಂಚಾರ ಮಾಡ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ಯಾವ ರೀತಿ ಫಲಗಳು ಇರುತ್ತೆ ಅನ್ನುವಂತಹ ಮುಖ್ಯ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕೇತು ಮಹಾಶಯ ಈ ಧನಸ್ಸು ರಾಶಿಯವರಿಗೆ ನವಮ ಸ್ಥಾನದಲ್ಲಿ, 9ನೇ ಭಾವ ಭಾಗ್ಯ ಭಾವ ಸ್ಥಾನದಲ್ಲಿ ಸಂಚಾರ ಕೊಡ್ತಾ ಇರ್ತಾರೆ. ಭಾಗ್ಯಸ್ಥಾನ ಆಗಿರೋದ್ರಿಂದ, ಪಾಪಗ್ರಹ ಆಗಿರುವಂತಹ ಕೇತು ಇರೋದರಿಂದ ಸ್ವಲ್ಪ ಇದನ್ನು ಅದೃಷ್ಟ ಸ್ಥಾನ, ಭಾಗ್ಯಸ್ಥಾನ ಅಂತಲೂ ಕರೀತಾ ಇರ್ತೇವೆ. ಮುಖ್ಯವಾಗಿ ಈ ಬೃಹಸ್ಪತಿ ಇವರಿಗೆ ಅಂದರೆ ಗುರು ಮಹಾಶಯ ಧನಸ್ಸು ರಾಶಿಗೆ ಅಧಿಪತಿಯಾಗಿರುವಂತಹ ಈ ಧನಸ್ಸು ರಾಶಿಯವರಿಗೆ ಕೇತು ಗ್ರಹವು ನವಮ ಸ್ಥಾನದಲ್ಲಿ ಯಾವ ಭಾವಫಲಗಳನ್ನು ಕೊಡ್ತಾ ಇದೆ ಅನ್ನುವಂತಹ ಸಂದರ್ಭಗಳಲ್ಲಿ, ಮುಖ್ಯವಾಗಿ 9ರಲ್ಲಿ ಅಂದರೆ ನವಮದಲ್ಲಿ ಕೇತು ಇರುವಂತಹ ಸಂದರ್ಭಗಳಲ್ಲಿ ಧಾರ್ಮಿಕ ಕ್ಷೇತ್ರಗಳ ದರ್ಶನ, ಪುಣ್ಯಕ್ಷೇತ್ರಗಳ ದರ್ಶನ ಬಹಳ ಮಟ್ಟದಲ್ಲಿ ಇರುತ್ತೆ. ಮುಖ್ಯವಾಗಿ ತುಂಬ ದಿನಗಳಿಂದ ನೀವು ಯಾವುದಾದ್ರೂ ತೀರ್ಥಯಾತ್ರೆಗೆ, ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅನ್ನುವಂತಹ ಮನಸ್ಸಿನಲ್ಲಿರುತ್ತೆ, ಕೆಲವೊಂದು ವಿಷಯಗಳಿರುತ್ತೆ. ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ಈ ವರ್ಷ ಈ ದೂರ ಪ್ರಾಂತಗಳಲ್ಲಿರುವಂತಹ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಲು, ಈ ಧಾರ್ಮಿಕ ದೈವಿಕ ವಿಷಯಗಳಲ್ಲಿ ಆಸಕ್ತಿ ಬರಲು, ಮತ್ತು ಈಗ ಬಹಳ ದಿನದ ಕಾಲ ಅಂದರೆ ಈಗ ಈಗ 7 ಡೇಸ್ ಟ್ರಿಪ್ ಅಂತೆ, 11 ದಿನ ಟ್ರಿಪ್ ಅಂತೆ, ಈಗ ತುಂಬ ಟ್ರಾವೆಲ್ ಏಜೆನ್ಸೀಸು ಆಫರ್ ಮಾಡ್ತಾ ಇದ್ದಾವೆ. ಅಂದರೆ ಪರ್ಟಿಕ್ಯುಲರ್ ಒಂದು ಪರ್ಸನ್ಗೆ ಇಷ್ಟು ಅಂತ ಹೇಳಿಬಿಟ್ಟು ಟ್ರಾವೆಲ್ ಅಂದರೆ ಈ ಭಾರತ ದೇಶದಲ್ಲಿರುವಂತಹ ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದಕ್ಕೆ ಈ ಲಾಂಗ್ ಟ್ರಿಪ್ಗಳಂತ ಮಾಡ್ತಿರ್ತಾರೆ. 7 ಡೇಸು, 8 ಡೇಸು, 11 ಡೇಸು, 21 ದಿನಗಳು ಮಾಡುವಂತಹ ಟ್ರಿಪ್ಗಳು. ಇದೇ ರೀತಿ ದೀರ್ಘಕಾಲದ ಈ ಪುಣ್ಯಕ್ಷೇತ್ರಗಳ ದರ್ಶನ ಅನ್ನೋದು ಧನಸ್ಸು ರಾಶಿಯವರಿಗೆ ಈ ಕೇತು ನವಮದಲ್ಲಿ ಇರುವಂತಹ ಕಾರಣದಿಂದ ಈ ರೀತಿ ಯಾತ್ರೆಗಳಿಗೆ ಹೋಗುವಂತಹ ಅವಕಾಶ ಇದೆ. ನಿಮ್ಮ ಮನಸ್ಸು, ನಿಮ್ಮ ಯೋಚನೆಗಳು ಕೂಡ ಅಷ್ಟೇ. ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋಗೋಣ, ಪುಣ್ಯಕ್ಷೇತ್ರ ತೀರ್ಥ ಮಾಡಿ ಬರೋಣ, ಅಲ್ಲಿ ಆ ಮಹಿಮೆ ಇದೆಯಂತೆ, ಈ ನಾನಿನ್ನ ಹುಟ್ಟಿದಾಗಲಿಂದ ಈ ಸ್ಥಳವನ್ನು ನೋಡಿಲ್ಲ, ನೋಡಬೇಕು, ಹೋಗಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಈ ರೀತಿ ದೈವ ದರ್ಶನಗಳ ಬಗ್ಗೆ, ದೈವಿಕತೆ ಬಗ್ಗೆ, ದೇವರ ಬಗ್ಗೆ ನಿಮಗೆ ಈ ರೀತಿ ಯೋಚನೆಗಳು ಬರುತ್ತೆ. ಈ ರೀತಿ ಪ್ರಯಾಣಗಳು, ತೀರ್ಥಯಾತ್ರೆಗಳು, ದೇವರ ದರ್ಶನಗಳು ಮಾಡುವಂತಹ ಅಂತಹ ಪವಿತ್ರ ಪುಣ್ಯ ಸ್ಥಳಗಳನ್ನು ನೀವು ಭೇಟಿ ಮಾಡುವ ಮುಖಾಂತರ ನಿಮ್ಮ ಮನಸ್ಸು ಸ್ವತಃ ಇದು ಪ್ರಶಾಂತವಾಗಿ, ನಿರ್ಮಲವಾಗಿ, ಉತ್ಸಾಹವಾಗಿ ಇರ್ತೀರಾ. ಈ ಜೀವನದಲ್ಲಿ ಆಗೋದೇ ಇಲ್ಲವೇನೋ ಅನ್ನುವಂತಹ ಸಂದರ್ಭಗಳಲ್ಲಿ ಆ ಪರಮ ಮೂರ್ತಿಗಳನ್ನು, ವಿಗ್ರಹಗಳನ್ನು, ದೇವಸ್ಥಾನಗಳನ್ನು ವಿಸಿಟ್ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ತೃಪ್ತಿ ಅನ್ನೋದು ಇರುತ್ತೆ. ಇನ್ನು ಅದರ ಜೊತೆಗೆ ಇದೇ ರೀತಿ ಮನಸ್ಸು ಯಾವಾಗಲೂ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಈ ರೀತಿಯೇ ಪ್ರಶಾಂತವಾಗಿ, ಈ ರೀತಿಯೇ ಯಾವುದೇ ಚಿಂತೆ ಇಲ್ಲದೆ ಇದೇ ರೀತಿ ಪ್ರಶಾಂತವಾಗಿ ಮನಸ್ಸನ್ನು ಇಟ್ಕೋಬೇಕು ಸದಾಕಾಲ ಅನ್ನುವಂತಹ ರೀತಿಯಲ್ಲಿ ಯೋಗ, ಧ್ಯಾನ, ಮೆಡಿಟೇಷನ್, ದೈವನಾಮ ಸ್ಮರಣೆ ಈ ರೀತಿ ಮಾಡುವುದಕ್ಕೆ ಈ ವಿಧವಾದಂತಹ ವಿಷಯಗಳ ಬಗ್ಗೆ ಆಸಕ್ತಿ ಇರುತ್ತೆ. ಮುಖ್ಯವಾಗಿ 9ನೇ ಸ್ಥಾನದಲ್ಲಿ ಕೇತು ಇದೇ ರೀತಿ ಇರುತ್ತೆ. ಅಂದರೆ ಧಾರ್ಮಿಕ ಚಿಂತನೆ, ದೈವಿಕ ಚಿಂತನೆ, ದೇವರ ದರ್ಶನಗಳು ಈ ರೀತಿಯೇ ಇರುತ್ತೆ. ಬೇರೆ ಫಲಗಳು ಬೇರೆ ಯಾವುದೇ ರೀತಿ ಇರಲ್ಲ. ಯಾಕಂದರೆ ಈ ದೇವರ ಮೇಲೆ ಮನಸ್ಸು ಆಗುವುದು, ತೀರ್ಥಯಾತ್ರೆಗಳು ಮಾಡುವುದು, ಈ ದೈವಕ್ಕೆ ಸಂಬಂಧಪಟ್ಟಿರುವಂತಹ ಮತ ಧಾರ್ಮಿಕ ಸಂಘಟನೆಗಳ ಅಥವಾ ಸಮಾವೇಶಗಳಲ್ಲಿ ಪಾಲ್ಗೊಳ್ಳುವುದು, ಈ ರೀತಿ ವಿಧವಾದಂತಹ ಫಲಗಳು ಮಾತ್ರ ಧನಸ್ಸು ರಾಶಿಯವರಿಗಿರುತ್ತೆ. ಇನ್ನು ಉಳಿದ ವಿಷಯಗಳು ಉಳಿದಂತಹ ಗ್ರಹಗಳ ಮೇಲೆ ಇರುತ್ತೆ. ಮುಖ್ಯವಾಗಿ ಕೇತು ಗ್ರಹದಿಂದ ನಿಮಗೆ ಪುಣ್ಯಕ್ಷೇತ್ರ ದರ್ಶನ ಅನ್ನುವಂತಹ ವಿಷಯದಲ್ಲಿ ಅದ್ಭುತವಾಗಿರುತ್ತೆ. ಈ ಧಾರ್ಮಿಕ ದೈವಿಕ ಸಮಾವೇಶಗಳಲ್ಲಿ ಪಾಲ್ಗೊಳ್ಳೋದೇನೋ. ಆದರೆ ಇಲ್ಲಿ ಏನು ಆಗುತ್ತೆ ಅಂದರೆ, ಈ ಕುಟುಂಬ ಭವ ಬಂಧಗಳೆಲ್ಲ ಬಿಟ್ಟು ಒಬ್ಬರೇ ಇರೋದಕ್ಕೆ, ಒಬ್ಬರೇ ಪ್ರಯಾಣ ಮಾಡೋದಕ್ಕೆ, ಒಬ್ಬರೇ ಹೋಗಿ ಬರೋಣ ಅನ್ನುವಂತಹ ಒಂದು ವೈರಾಗ್ಯ, ಅಂದರೆ ವೈರಾಗ್ಯ ಅಂತ ಹೇಳುವುದಕ್ಕಾಗಲ್ಲ, ಒಂಟಿಯಾಗಿರೋದಕ್ಕೆ, ಒಂಟಿಯಾಗಿ ಯೋಚನೆ ಮಾಡೋದಕ್ಕೆ, ಒಂಟಿಯಾಗಿ ಈ ತೀರ್ಥಯಾತ್ರೆಗಳಿಗೆ ಹೋಗುವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ. ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನುವಂತಹ ಉದ್ದೇಶದಿಂದ.
ಆದರೆ ಇದು ಒಳ್ಳೆಯದಲ್ಲ. ಯಾಕಂದರೆ ಒಬ್ಬಂಟಿಯಾಗಿರೋದ್ರಿಂದ ಒಬ್ಬಂಟಿಯಾಗಿ ಈ idle mind is devil's workshop ಅಂತ ಹೇಳ್ತಾರೆ. ಅಂದರೆ ಖಾಲಿಯಾಗಿರುವಂತಹ ಈ ಮೈಂಡಿಗೆ ಏನೇನೋ ನಕಾರಾತ್ಮಕ ಮತ್ತು ನೆಗೆಟಿವ್ ಥಿಂಕಿಂಗ್ಸು, ಥಾಟ್ಸು ಬರ್ತಾ ಇರುತ್ತಂತೆ. ಆದ್ದರಿಂದ ನೀವೇನಾದರೂ ಪ್ರಯಾಣ ಮಾಡೋದಾದರೆ ಅಥವಾ ಕುಟುಂಬಸ್ಥರ ಜೊತೆ ನೀವು ಕಾಲ ಕಳೆಯುವಂತಹ ಕಾಲವಾಗಿರಲಿ, ನೀವು ಜಾಸ್ತಿ ಸಮಯ ನಿಮ್ಮ ಕುಟುಂಬ ಜೊತೆಗೆ, ಕುಟುಂಬ ಸದಸ್ಯರ ಜೊತೆಗೆ, ಮಕ್ಕಳ ಜೊತೆಗೆ, ಸಂತಾನದ ಜೊತೆಗೆ, ಸಂಗಾತಿಯ ಜೊತೆಗೆ ಪ್ರಯಾಣಗಳಾಗಿರಲಿ ಅಥವಾ ಕಾಲವನ್ನು ಕಳೆಯೋದಕ್ಕೆ ಇದು ಉತ್ತಮವಾಗಿರುತ್ತೆ. ಆದರೆ ಈ ಒಬ್ಬಂಟಿತನ ಕಾಡ್ತಾ ಇರುತ್ತೆ. ಒಬ್ಬರೇ ಇದ್ದರೆ ಪ್ರಶಾಂತವಾಗಿರ್ಬೋದು ಆ ರೀತಿ. ಬಟ್ ಆ ರೀತಿ ಇರೋದ್ರಿಂದ ಕೆಲವೊಂದು ಮಾನಸಿಕ ಆತಂಕಗಳು ಅಥವಾ ಇಲ್ಲದೇ ಇರುವಂತಹ ಚಿಂತೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಜನರ ಸಹವಾಸದಿಂದ, ಅಂದರೆ ಜನರ ಒಟ್ಟಿಗೆ ಬೆಳೀತಾ, ಜನರ ಒಟ್ಟಿಗೆ ಬೆರೀತಾ, ಜನರೊಟ್ಟಿಗೆ ಮಾತಾಡುತ್ತಾ ಇಳೋದು ಉತ್ತಮವಾಗಿರೋದು. ಮುಖ್ಯವಾಗಿ ಈ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಕೇತು ನವಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕೆಲವೊಮ್ಮೆ ಒತ್ತಡ ಜಾಸ್ತಿ ಇರುತ್ತೆ ಅಥವಾ ಈ ಜವಾಬ್ದಾರಿಗಳು ಜಾಸ್ತಿ ಆಗಬಹುದು, ಅಥವಾ ನಿಮಗೆ ಆಕಸ್ಮಿಕವಾಗಿ ಬಂದಿರುವಂತಹ ಒಂದು ಪ್ರಮೋಷನ್ ಆಗಿರ್ಬೋದು, ಅಥವಾ ಈ ವೃತ್ತಿಯ ಉದ್ಯೋಗಗಳಲ್ಲಿ ಬಂದಿರುವಂತಹ ಬದಲಾವಣೆಗಳಾಗಿರ್ಬೋದು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಇದರಿಂದ ಸ್ವಲ್ಪ ಒತ್ತಡಕ್ಕೆ ಒಳಗಾಗುವುದು ಅನ್ನೋದಿರುತ್ತೆ. ಆದ್ದರಿಂದ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್, ಏರುಪೇರುಗಳು ಅನ್ನೋದಿರುತ್ತೆ. ಕೆಲವೊಂದು ದಿನಗಳೆಲ್ಲ ಅದ್ಭುತವಾಗಿ ನಿಮ್ಮ ಮಾತಿಗೆ ಹೆಸರು ಇರುತ್ತೆ, ನಿಮ್ಮ ಮಾತಿಗೆ ಬೆಲೆ ಇರುತ್ತೆ, ಗೌರವವಿರುತ್ತೆ, ಎಲ್ಲ ಇರುತ್ತೆ. ಕೆಲವೊಂದು ದಿನಗಳ ಕಾಲ ಅದೆಲ್ಲ ಕ್ವೈಟ್ ಆಪೋಸಿಟ್ ಆಗಿ ಪ್ರತಿಕೂಲವಾಗಿ ಇರುತ್ತೆ. ಇದರಿಂದ ಅಪ್ ಆ್ಯಂಡ್ ಡೌನ್ಸ್, ಏರುಪೇರುಗಳನ್ನೋದು ನಿಮ್ಮ ವೃತ್ತಿ ಜೀವನದಲ್ಲಿ ಇರುತ್ತೆ. ನಿಮ್ಮ ಸಹೋದ್ಯೋಗಿಗಳ ಜೊತೆ ಅಥವಾ ನಿಮ್ಮ ಮೇಲಧಿಕಾರಿಗಳ ಜೊತೆ, ನಿಮ್ಮ ಕೊಟ್ಟಿರುವಂತಹ ವೃತ್ತಿ ವಿಷಯಗಳ ಉದ್ಯೋಗ ಟಾಸ್ಕ್ಗಳ ಜೊತೆಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಕೊಟ್ಟಿರುವಂತಹ ಕೆಲಸವನ್ನು ಅದೇ ದಿನವೇ ಪೂರ್ತಿ ಮಾಡೋದ್ರಿಂದ ಈ ರೀತಿ ಪ್ರತಿಕೂಲ ಫಲಗಳನ್ನು ನೀವು ಅಧಿಗಮಿಸಬಹುದು, ಓವರ್ಕಮ್ ಮಾಡಬಹುದು. ಇನ್ನು ನೀವು ಮಾಡ್ತಾ ಇರುವಂತಹ ಉದ್ಯೋಗಗಳಲ್ಲಿ ಮುಖ್ಯವಾಗಿ ಈ ಕೇತು ಸಂಚಾರದಿಂದ ಆಕಸ್ಮಿಕ ವರ್ಗಾವಣೆಗಳಿಗೆ, ಟ್ರಾನ್ಸ್ಫರ್ ಮಾಡೋದಕ್ಕೆ, ಅಥವಾ ಒಂದು ಪ್ರಾಜೆಕ್ಟ್ಲಿಂದ ಮತ್ತೊಂದು ಪ್ರಾಜೆಕ್ಟ್ ಮಾಡೋದಕ್ಕೆ, ಅಥವಾ ಈ ಮುಖ್ಯವಾಗಿ ಈ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಅಥವಾ ವಿದೇಶಗಳಿಗೆ ಹೋಗಿ ಕೆಲವೊಂದು ದಿನಗಳ ಕಾಲ ವರ್ಕ್ ಮಾಡುವಂತಹ ಸಾಧ್ಯತೆಗಳು, ಈ ರೀತಿ ಫಲಗಳು ಅನ್ನೋದು ಕೇತು ಪ್ರಭಾವದಿಂದ ಆಗಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ಅನುಕೂಲವಿದೆ. ಅಂದರೆ ನೀವು ಪಡೆಯುವಂತಹ ಕಷ್ಟಕ್ಕೆ ಸಂಬಂಧಪಟ್ಟಿರುವಂತಹ ಶ್ರೀ ಮಹಾಗಣಪತಿ ಆರಾಧನೆ, ಗಣಪತಿಗೆ ಸಂಬಂಧಪಟ್ಟಿರುವಂತಹ ಪ್ರತಿ ಯಾವುದೇ ಕೆಲಸ ಕಾರ್ಯವನ್ನಾಗಿರಲಿ ಅಥವಾ ಯಾವುದೇ ಪ್ರಯತ್ನವನ್ನು ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಪರೀಕ್ಷೆಗೆ ತೆರಳುವಂತಹ ಸಂದರ್ಭಗಳಾಗಿರಲಿ, ಪ್ರಿಪೇರ್ ಮಾಡುವಂತಹ ಸಂದರ್ಭ, ಪ್ರಿಪರೇಷನ್ ಆಗುವಂತಹ ಸಂದರ್ಭಗಳಾಗಿರಲಿ, ಮುಖ್ಯವಾಗಿ ಶ್ರೀ ಮಹಾಗಣಪತಿನ ಮನಸ್ಸಲ್ಲಿ ಸ್ಮರಿಸಿಕೊಂಡು ಅಥವಾ ಪ್ರತಿದಿನವೂ ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಈ ಗಣಪತಿ ಮಂತ್ರವನ್ನು 108 ಬಾರಿ ಜಪ ಮಾಡುತ್ತಾ ನೀವು ಈ ಕೇತು ಸಂಚಾರ ಮಾಡ್ತಾ ಇರುವಂಥ ಒಂದು ವರ್ಷದ ಕಾಲದಲ್ಲಿ ಈ ರೀತಿ ಪ್ರತಿಯೊಂದು ಕಾರ್ಯದ ಆರಂಭದಲ್ಲಿ ಈ ರೀತಿ ಮಾಡ್ಕೊತಾ ಹೋದರೆ ನಿಮಗೆ ಮತ್ತಷ್ಟು ಶುಭ ಫಲಗಳು ಈ ಕೇತು ಗ್ರಹ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳುತ್ತಾ, ಈ ಧನಸ್ಸು ರಾಶಿಯವರಿಗೆ ಮತ್ತಷ್ಟು ವಿಷಯಗಳಲ್ಲಿ ಇವರಿಗೆ ಶುಭ ಫಲಗಳು ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.